Three, two, one.
ಮಗ, ಏ ಮಗ, ಆಟ ಆಡಿದ್ದು ಸಾಕು, ಓದ್ಲೆ ಬಾ ಬಾ ಬಾ.
ಒಂದು ರಾಜ್ಯದ ಸೈಕಲ್ ಮಾಡ್ತಿತ್ತಮ್ಮ.
ಬೇಡ ಮಗ, ಬಾ.
ಆಯ್ತು, ಒಂದು ಬರ್ತೆ.
ಒಂದು ಎರಡು
ಒಂದು ಎರಡು ಬಾಳೆಲೆ ಹರಡು.
ಬಾಳೆಲೆ ಹರಡು.
ಬಾಳೆಲೆ ಎಂತಕ್ಕೆ ಹರಡುದು?
ಹರಡುದು ಹರಡುದವರೆ ಮಡುಗುದು, ಊಟ ಮಾಡಬೇಕಾಗಿ. ಹ್ಮ್ ಒಂದು ಎರಡು
ಬಾಳೆಲೆ ಹರಡು.
ಮೂರು ನಾಲ್ಕು.
ನೀರು ಆಸರ ಒಂದು ನೀರು ಕುಡ್ದು.
ಹ್ಮ್ ಬೇಗ ಹೋಗಿ ಬಾ. ಹ್ಮ್ ಬಾ ಕೂರು. ಎಷ್ಟೊತ್ತು ನೀರು ಕುಡಿಯೋಲ್ಲ ನಿನಗೆ, ಬಾ ಕೂರು. ಹ್ಮ್ ಎಲ್ಲಿದ್ಲು? ಮೂರು ನಾಲ್ಕು.
ಅನ್ನ ಹಾಕು, ಅನ್ನ ಹಾಕು, ಅನ್ನ ಹಾಕು.
ಡ್ಯಾನ್ಸ್ ಮಾಡಿಡ ಈಗ ಸರಿ ಕೂದೊಂಡು ಓದು. ಹಸು ಕೊಟ್ಟು ಓದೆಕು. ಐದು ಆರು.
ಬೆಳ್ಳುಳ್ಳಿ ನೋಡು.
ಸರಿ ಓದೆಕಲ್ಲ ಕಂದ. ಸರಿ ಹೇಳು ಮಗ. ಐದು ಆರು.
ನನಗೆ ಹುಚ್ಚು ಬತ್ತಮ್ಮ.
ಹ್ಮ್, ಬೇಗ ಹೋಗಿ ಮಾಡಿ ಬಾ. ಸರಿ ಕೂರು. ಐದು ಆರು ಬೇಳೆ ಸಾರು.
ಅಮ್ಮ, ಆಗ ಇದ್ದರ ಡಿಂಕಿ ಗೋಣೆ ಕಚ್ಚಿಕೊಂಡಿತ್ತು ಕೊಟ್ಟೆಗೆಲಿ.
ಸರಿ, ನಾವೀಗ ಓದುವ ಎಂತ ಬೇಕಾದ್ರೂ ಮಾಡಲಿ. ಐದು ಆರು ಬೇಳೆ ಸಾರು ಹೇಳು.
ಆನು ನೋಡಿಕ ಬತ್ತೆ ಆತ.
ಬೇಡ ಮಗ, ಹೋಗಬೇಡ ಮಗ. ನಾವ್ ಇದರ ಯಾವಾಗ ಓದುದು ಮಗ? ಬಾ, ಒಂದರಿ ಕೂದಗೋ ಓ ಓದುವ ನಾವು. ಕೂರು. ಇದನ್ನ ಮುಗಿಯಕ್ಕಲ್ಲ ಮಗ, ಎಷ್ಟು ಹೊತ್ತಾತು ನಾವು ಕೂದು, ಒಂದು ಪಾಠದೇ ಆಯ್ದಿಲ್ಲ. ಎಲ್ಲಿಗೆ ಇತ್ತದು ನಾವು? ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು ಹೇಳು. ಒಂದರಿ ಕೂರು ಮಗ. ಐದು ಆರು ಬೇಳೆ ಸಾರು ಹೇಳು ಒಂದರಿ. ಹಾ ಸರಿ ಕೂದಗ. ಐದು ಆರು ಬೇಳೆ ಸಾರು ಹೇಳು.
ಅಮ್ಮ, ನನಗ ಹರ್ಷ ಹೊತ್ತು ತಿಂಬಳ ಎಂತಾಡೊಂದು ಕೊಡ್ತೀಯಾ?
ಈಗ ರಜ್ಜ ಮೊದಲು ದೋಸೆ ತಿಂದದಲ್ಲದ ಕಂದ, ಈಗ ಎಂತ ಬೇಡ, ಇದೆಲ್ಲ ಆಗಲಿ ಮತ್ತೆ ಕೊಡ್ತೆ. ಐದು ಆರು ಬೇಳೆ ಸಾರು.
ಆಗ ತಂದ ಚಾಕಿ ಇದ್ದ ಅದನ್ನು ತಿಂದು ಬರ್ತದ.
ಮಗ, ಒಂದರಿ ಬಾ ಮಗ, ಓದು. ಇದು ಯಾವಾಗ ನಾವು ಮುಗಿಸುದು? ಒಂದಾರಿ ಹೇಳು ಮಾರಾಯ. ಐದು ಆರು ಬೇಳೆ ಸಾರು ಹೇಳು.
ಅಮ್ಮ, ನನಗೊಂದು ಫೈವ್ ಮಿನಿಟ್ಸ್ ರೆಸ್ಟ್ ಬೇಕು.
ಅದಕ್ಕೆ ಹೋಗೋದು ಮಗ ಇನ್ನು. ಐದು ಆರು ಬೇಳೆ ಸಾರು.
ನನಗೆ ರೆಸ್ಟ್ ಬೇಕು, ನನಗೆ ರೆಸ್ಟ್ ಬೇಕು.
ಯೋ ರಾಮ, ಒಂದರಿ ಸುಮ್ಮನೆ ಕೂರು. ಐದು ಆರು ಬೇಳೆ ಸಾರು ಹೇಳು
T, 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 T,
ಮಗ, ಹೇಳು. ಏಳು ಎಂಟು ಪಲ್ಯಕ್ಕೆ ದಂಟು.
T, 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 T.
ಒಂದು ಹೇಳು, ಎಂತ ಒಂದು ನಿನಗೆ ಹೇಳಿದಂಗೆ ನೋಡ. ಒಂದು ಹೇಳ,
ಅಮ್ಮ, ನನಗೆ
ಒಂದರಿ ಹೇ- ಹೇಳು. ಒಂಬತ್ತು ಹತ್ತು ಎಲೆ ಮುದುರಿತ್ತು.
ನನಗೆ ಓದಲಾತರ ನೀನೆಂತ ಕನ್ನ ಕೆಮ್ಮಿ ಪೀಂಪಿದು.
ಒಂದರಿ ಓದಿ ಮುಗುಷು ಮಾರಾಯ. ಒಂಬತ್ತು ಹತ್ತು ಎಲೆ ಮುದುರಿತ್ತು.
ನನಗೆ ಓದಲಾತ್ರ ಎಂತಕ್ಕೆ? ನನಗೆ ಬೇರೆ ಸುಮಾರು ಬೇರೆ ಓದು.
ಅಯ್ಯೋ ದೇವ, ಇವನ ಹೇಗೆ ಓದಿಸುದು?